Ravi sir.
Sir, ನಾನು ನಮ್ಮ ಇವ್ರಿಗೆ ಒಂದು ಮಾತು ಕಿವಿ ಮಾತು ಹೇಳ್ಬೇಕಾಗುತ್ತೆ. ಈ ದೇಶದಲ್ಲಿರೋರೆಲ್ಲ ನಮ್ಮ ಬ್ರದರ್ಸೇ. ಯಾಕೆ ಅಂದರೆ ಇವರು ಪ್ರಧಾನಿ ಇರಿ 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 ಇವ್ರು ಹೇಳ್ತೀನಿ ನೀವು ಇರಿ ಇರಿ
ರೇ ಬಾಂಬ್ ಬ್ಲಾಸ್ಟ್ ಮಾಡಿದವ್ರು ಬ್ರದರ್ಸ್ ಏನ್ರಿ? ಏನ್ ಮಾತಾಡ್ ನೀವು ನೋಡಿ, ಇಬ್ರು ಒಂದೇ ಬಿಡಿ.
ನಿಮ್ ಕಡೆ ಭಯೋತ್ಪಾದಕರು
ಇವರು ಹೆಂಗ್ ಗೊತ್ತಾ?
ರೇ ಹಂಗಾದ್ರೆ ಬಾಂಬ್
ಭಯೋತ್ಪಾದಕರೇ,
ಇರಿ ಇರಿ ಇರಿ
ಬ್ಲಾಸ್ಟ್ ಮಾಡ್ತಕ್ಕಂಥ
ಅವ್ರ ಕಡೆ ಇರೋರು
ಇರಿ ಇರಿ ಇವ್ರಿಗೆ ಹೇಳ್ತೀನಿ.
ದೇಶದ್ರೋಹಿಗಳು ಬ್ರದರ್ಸ್ ಏನ್ರಿ ಅವರು?
ಭಯೋತ್ಪಾದಕರೇ.
ಅವ್ರನ್ನ
ನೋಡ್ರಿ,
ಇರಿ ಸರ್, ಇರಿ ಸರ್,
ಯಾವ ರೀತಿ ಯಾರ್ದು
ಒಂದು ನಿಮಿಷ
ಇರಿ ಸರ್, ಇರಿ ಸರ್, ಇವ್ರಿಗೆ
ಒಪ್ಕೋತೀರಿ ನೀವು? ಈ ನಿಲುವೆ
ನೋಡ್ರಿ,
ಹೇಳ್ತೀನಿ.
ನಿಮ್ಮನ್ನ ಜನ
ಇರಿ
ನೀವು
ಇವತ್ತು ತಿರಸ್ಕಾರ ಮಾಡಿರೋದು.
ಸರ್, ನಾವು ಮಾತಾಡೋಕ್ಕೆ
11 ವರ್ಷದಿಂದ ಕಡಲೆ ಬೇಳೆ ತಿಂತಿದ್ದೀರಾ? 11 ವರ್ಷದಿಂದ
ರೇ ಆ 5 ಜನ ಡಾಕ್ಟರ್ಗಳು ಬಾಂಬ್ ಬ್ಲಾಸ್ಟ್ ಮಾಡಿದ್ರಲ್ಲ, ಅವ್ರು ನಿಮ್ ಬ್ರದರ್ಸ್ ಏನ್ರಿ?
ಬಿಡ್ತಾ ಇಲ್ಲ, ಇವರು ಸುಮ್ಮನೆ ಹುಚ್ಚುಚ್ಚು ಅಂತಾರೆ, ಏನೇನೋ ಮಾತಾಡ್ತಾ ಇದ್ದಾರೆ.
11 ವರ್ಷದಿಂದ ಕಡಲೆ ಬೇಳೆ
ಇಲ್ಲ,
ದೇಶದ್ರೋಹಿಗಳವರು.
ತಿಂತಾ ಇದ್ದೀರಾ?
ಇರಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಅದನ್ನ ಖಂಡನೆ ಮಾಡ್ತಕ್ಕಂಥ ನೈತಿಕತೆ ಇಟ್ಕೊಳ್ರಿ ನೀವು. ಅದು ಬಿಟ್ಟು ನೀವು ನಮಗ್ ಪಾಠ ಮಾಡ್ತೀರಾ?
11
ಒಂದು ನಿಮಿಷ,
ಏನ್
ವರ್ಷದಿಂದ ಕಡಲೆ ಬೇಳೆ
ಒಂದು
ಮಾತನಾಡ್ತಕ್ಕಂಥದ್ದು?
ತಿಂತಿದ್ದೀರಾ?
ನಿಮಿಷ, ಒಂದು ನಿಮಿಷ.
ಈ ವಾದವನ್ನು ಒಪ್ಲಿಕ್ಕೆ ತಯಾರಿಲ್ಲ ನಾವು.
ಸುಳ್ಳುಗಾರರು, ಮೋಸಗಾರರು, ಟೋಪಿ ಹಾಕಿರೋರು,
ಮಾತಾಡೋಕೆ ಸರಿಯಾಗಿ ಕೇಳಿಸ್ಕೋಬೇಕು.
ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ,
ತಾಕತ್ತಿಲ್ಲ ಅಂದ್ರೆ
ಪಕ್ಕ ಹಾಕಿರೋ ಬಿಜೆಪಿ ಅವರು
ಯಾವುದೇ ಕಾರಣಕ್ಕೂ
ಮಾತಾಡಬಾರ್ದು, ಮಾತಾಡೋದು ಕೇಳ್ಕೋಬೇಕು.
ದೇಶ
ಒಪ್ಪೋದಿಲ್ಲ.
ಏನ್
ರಕ್ಷಕರಲ್ಲ
ಈ
ಮಾತಾಡ್ತೀರಾ?
ನೀವು, ದೇಶ
ತುಷ್ಟೀಕರಣ ರಾಜಕೀಯ ಏನಿದೆ
ಯಾವನ್ ಕರೀದ ಪಾಕಿಸ್ತಾನಕ್ಕೆ
ರಕ್ಷಕರಲ್ಲ
ಇದನ್ನ ಯಾವುದೇ
ಹೋಯ್ತಾ?
ಬಿಜೆಪಿ ಅವರು.
ಕಾರಣಕ್ಕೂ ಒಪ್ಪೋದಿಲ್ಲ ನಾವು.
ಬಿಜೆಪಿ ಅವರು ದೇಶ
ಈ ತುಷ್ಟೀಕರಣದ
ಪಾಕಿಸ್ತಾನಕ್ಕೆ ಹೋಗಿದ್ರೆ ಯಾರು ಕರೀದ್ರಿ?
ರಕ್ಷಕರಲ್ಲ, ಬಿಜೆಪಿ ಅವರು ದೇಶ ರಕ್ಷಕರಲ್ಲ,
ರಾಜಕೀಯವನ್ನೇ ನಾವು ಖಂಡಿಸ್ತಾ ಬಂದಿರ್ತಕ್ಕಂಥದ್ದು.
Okay
ದೇಶದ
ಭಕ್ಷಕರು,
okay
ಭದ್ರತೆ ಅಂತ ಬಂದಾಗ,
ದೇಶ ಭಕ್ಷಕರು,
okay Kumar sir, ಒಂದು ನಿಮಿಷ ಒಂದು ನಿಮಿಷ ಒಂದು
ದೇಶದ ವಿಚಾರ ಅಂತ ಬಂದಾಗ
ರಕ್ಷಕರಲ್ಲ,
ನಿಮಿಷ ಒಂದು ನಿಮಿಷ ಇರಿ,
ರೀ,
ದೇಶ
ನಾವೆಲ್ಲ ಕೂಡ ಒಗ್ಗಟ್ಟಿನಿಂದ
ಒಂದು ನಿಮಿಷ
ಯಾವನು
ನಿಲ್ಬೇಕು.
ರಕ್ಷಕರಲ್ಲ ನೀವು.
ಟೆರರಿಸ್ಟ್
ಒಂದು ನಿಮಿಷ
ಏನ್
ನೀವು
ಸಪೋರ್ಟ್ ಮಾಡಲ್ಲ.
ಮಾತನಾಡೋಂಥದ್ದು?
ನೀವ್
ಒಂದು ನಿಮಿಷ
ನಿಮ್
ಆ
ಹೇಳ್ತಾ ಇರೋದು ಅವ್ರ
ಕಡೆ ಇರೋರು
ಭಯೋತ್ಪಾದಕ
ಬ್ರದರ್ಸ್ ಅಂತ, ನಿಮ್
ಉತ್ಕರ್ಷ್,
ಪರ ಜೈಕಾರ ಆಗ್ತಾರೆ,
ಬ್ರದರ್ಸ್ ಅಲ್ವಾ ಅವರು?
ನೋಡ್ರಿ,
ಇವ್ರನ್ನ ಯಾವ ಆಧಾರದ ಮೇಲೆ ಆಯ್ಕೆ ಮಾಡ್ಬೇಕ್ರಿ?
ಹೋಗ್ಬಿಟ್ಟು
ನಿಮ್ ಕಡೆ ಇರೋರು ಹಾಕಿದ್ರು ಅದೇ, ಅವ್ರ ಕಡೆ
ಏನ್ ಮಾತನಾಡ್ತಾರೆ ಇವರು?
ಆಯ್ತು,
ಹಾಕಿದ್ರು ಅದೇ.
ಇಲ್ಲ,
okay okay
People have
ದಯವಿಟ್ಟು
okay, thank you thank you.
rejected.
ಮನುಷ್ಯ
ಒಂದ್ ನಿಮಿಷ,
ಆಯ್ತು
ವಿರೋಧಿ ಚಟುವಟಿಕೆ
ಒಂದ್ ನಿಮಿಷ, ಒಂದ್ ನಿಮಿಷ
ಆಯ್ತು ಉತ್ಕರ್ಷ್,
ನಡೆಸೋರಿಗೆ ನೀವೇ
ಏ ಬಿಡ್ರಿ, ನಿಮ್ ಬ್ರದರ್ಸ್ ಮಾಡಿರೋ ಕೆಲಸ
ಆಯ್ತು
ನೀವೇ
ಅದು.
ಸರ್, ಒಂದ್
ಆಯ್ತು
ನೀವೇ
ನಿಮಿಷ, ಒಂದ್ ನಿಮಿಷ,
ನಿಮ್ಮ
ಅವ್ರನ್ನ
ಆಯ್ತು
ಬ್ರದರ್ಸ್,
ಉತ್ತೇಜನ ಕೊಡ್ತಿರೋದು.
ಒಂದ್ ನಿಮಿಷ,
ಆಯ್ತು,
ನಿಮ್ಮ
ದಯವಿಟ್ಟು.
ಉತ್ಕರ್ಷ ಕಿವಿ ಮಾತು.
ಆತ್ಮೀಯರು
ಬಿಜೆಪಿ ಅವರು ಉತ್ತೇಜನ
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ,
ಖಂಡಿಸುವಂತ
ಕೊಡ್ತಾ ಇರೋದು,
ಇಲ್ಲ, ಒಂದ್
ತಾಕತ್ತಿದೇನ್ರಿ ನಿಮ್ಗೆ?
ಬಿಜೆಪಿ ಅವರು ಉತ್ತೇಜನ ಕೊಡ್ತಾ ಇರೋದು ಅವ್ರಿಗೆ.
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ
ಬಿಡಿ ಮಹೇಶ್, ಅವ್ರು ಅದೇ ರೀಲ್ ಬಿಡ್ತಾ
ಆಯ್ತು,
ಸರ್, ಒಂದ್ ನಿಮಿಷ, ದಯವಿಟ್ಟು
ಇರ್ತಾರೆ.
ಒಂದು ನಿಮಿಷ ಅವಕಾಶ ಕೊಡ್ತೀನಿ.
ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ, ಒಂದೇ ನಿಮಿಷ, ಒಂದೇ ನಿಮಿಷ
ಓಕೆ ರವಿ ಸರ್ ಕೊಡ್ತೀನಿ, ಟೈಮ್ ಕೊಡ್ತಾ ಇದ್ದೀನಿ, ಟೈಮ್ ಕೊಡ್ತಾ ಇದ್ದೀನಿ. ಭಯೋತ್ಪಾದನೆ ಚಟುವಟಿಕೆ ಅದ್ರ ಬಗ್ಗೆ ಈಗ ವಿಚಾರ ಪ್ರಸ್ತಾಪ ಆದಾಗ ಒಂದು ಸ್ಟ್ಯಾಂಡ್ ಅನ್ನ ಎಲ್ಲರೂ ಕೂಡ ತೆಗೆದುಕೊಳ್ಬೇಕಾಗುತ್ತೆ. ಭಯೋತ್ಪಾದನೆ ದೇಶದಲ್ಲಿ ಆದರೆ, ಭಯೋತ್ಪಾದನೆ ಚಟುವಟಿಕೆ ಆದರೆ ಭಯೋತ್ಪಾದಕರ ಉದ್ದೇಶ ಏನಾಗಿರುತ್ತೆ ಅಂತ ಹೇಳಿದ್ರೆ ದೇಶದಲ್ಲಿ ಆತಂಕವನ್ನ ಸೃಷ್ಟಿ ಮಾಡೋದು, ಜೊತೆಗೆ ಆ ಸಮುದಾಯ, ನಿರ್ದಿಷ್ಟ ಸಮುದಾಯವನ್ನ ದೂಷಿಸುವಂತೆ ಆಗಲಿ ಅಂದ್ರೆ ನಮ್ಮ ದೇಶದಲ್ಲೇ ಅಂತಃಕಲಹ ಸೃಷ್ಟಿಯಾಗಲಿ ಅನ್ನುವ ಕಾರಣವೂ ಕೂಡ ಇರುತ್ತೆ ಭಯೋತ್ಪಾದಕರದ್ದು. ಆ ಸಂದರ್ಭದಲ್ಲಿ ದೇಶ ಒಂದಾಗಿರ್ಬೇಕು, ನಾವು ಅವರನ್ನ ಟೀಕೆ ಮಾಡಿಕೊಂಡು ನಾವು ಇವರನ್ನ ಟೀಕೆ ಮಾಡ್ಕೊಂಡು ಹೋದ್ರೆ ಆಗಲ್ಲ. ಪಾಯಿಂಟ್ ನಂಬರ್ 1. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಸರ್.
ನೈತಿಕತೆ ಇದ್ರೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಕ್ಕೆ ಹೇಳಿ ಅವ್ರು 3 ಜನ First, ಆಮೇಲೆ ಮಾತಾಡೋಣ ಇವೆಲ್ಲ.
ಕುಮಾರ್ ಸರ್, ಕುಮಾರ್ ಸರ್ ಆಯ್ತು ಇರಿ sir. Kumar sir, okay Kumar sir ಆಯ್ತು ಆಯ್ತು. ದೇಶದ ಭದ್ರತೆ ವಿಚಾರಕ್ಕೆ ಬಂದ್ರೆ ಎಲ್ಲರೂ ಕೂಡ ದೇಶ ಪ್ರೇಮಿಗಳೇ, ಮಾತನಾಡ್ತೀವಿ. ಬಟ್ ಎಲ್ಲದನ್ನೂ ಕೂಡ ರಾಜಕೀಯ ಮಾಡೋದು ಬೇಡ, ಎಲ್ಲದೂ ಕೂಡ ರಾಜಕೀಯ ಮಾಡೋದು ಬೇಡ.
ಮಾತ್ರ ದೇಶ ರಕ್ಷಕರಲ್ಲ.
ರವಿ ಸರ್
ಸರ್. ನಾನು ಮೊದಲನೇದಾಗಿ BJP ವಕ್ತಾರರಿಗೆ ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೋ ಬಾಂಬ್ ಬಿಟ್ಟರೆ ಆ ಸಮುದಾಯದವ್ರನ್ನೆಲ್ಲ ಇನ್ನೊಂದು ಪಕ್ಷದಕ್ಕೆ ಬ್ರದರ್ ಅಂತ ಹೋಲಿಕೆ ಮಾಡೋಕ್ಕೆ ಯಾವನು ಇವ್ರಿಗೆ ಅಧಿಕಾರ ಕೊಟ್ಟಿದ್ದು?
ರೇ ಅವ್ರ ಉಪಮುಖ್ಯಮಂತ್ರಿಗಳು ಹೇಳಿದ್ರಲ್ವಾ ನಮ್ ಬ್ರದರ್ಸ್ ಅಂತ, ಅದನ್ನೇ ಹೇಳ್ತಿರೋದ್ರಿ ನಾವು, ಅದನ್ನೇ
ಮೊದಲನೇದಾಗಿ ಎರ್ರೆ ಕೇಳಿಸ್ಕೊಳ್ರಿ, ನೀವು ಕೇಳಿಸ್ಕೊಳ್ರಿ, ಬ್ರದರ್ಸ್ ಅಂದ್ರೆ ಹೇ ಹಿರೇ ಸರ್,
ಮೋಹನ್ ಭಗವತ್ ಅವ್ರನ್ನೇ
ಹೇಳ್ತಿರೋದು.
ನಾನು
ಅದನ್ನ ಖಂಡನೆ
ಮಾತಾಡಿರೋದನ್ನ ಹೇಳಿ,
ಹೇಳ್ತೀನಿ ಸುಮ್ಮನೆ ರೀ ಸ್ವಾಮಿ, ನೀವೇ ನೀವು ಮಾತಾಡಿ
ಮಾಡ್ತಕ್ಕಂಥ ತಾಕತ್ತಿಲ್ಲ ನಿಮ್ಗೆ, ಆ ನೈತಿಕತೆ ಇಲ್ಲ.
ಮೋಹನ್ ಭಗವತ್ ಅವ್ರು
ಸರ್.
ಅವ್ರನ್ನೆಲ್ಲ
ಹೇಳಿರೋದನ್ನ ಹೇಳಿ,
ಒಂದ್ ನಿಮಿಷ ಇರಿ ಸರ್.
ನಾನು
ಕುಮಾರ್ ಸರ್
ಒಪ್ಕೊಳಕ್ಕಾಗತ್ತೇನ್ರಿ?
ಮಾತಾಡ್ಬೇಕಾದ್ರೆ ನೀವ್ಯಾಕೆ ಸರ್ ಮಾತಾಡ್ತೀರಾ?
ಅವಕಾಶ ಇರೋದು ಅವ್ರಿಗೆ.
ನೀವೇ ಮಾತಾಡ್ಕೊಂಡು ನಮ್ಮನ್ನೇನೋ
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ
ಏನ್
ಕರಿಬೇಕು,
ಕುಮಾರ್ ಸರ್.
ಮಾತನಾಡ್ತಕ್ಕಂಥದ್ದು?
ನೀವೇ
ಮಾತಾಡಿ.
ಆಯ್ತು ಇರಿ, ಆಯ್ತು
ಮಾತಾಡಂಗಿರ
ಮೋಹನ್ ಭಗವತ್ ಮಾತಾಡಿರೋದನ್ನ ಹೇಳಿ.
ಆಯ್ತು ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್,
ಎಲ್ಲ ಯಾರನ್ನಾಗಲಿ ಸರ್.
ದೇಶದ್ರೋಹಿಗಳ ಕೈ
ಒಂದು ನಿಮಿಷ,
ಒಂದ್ ನಿಮಿಷ ಇರಿ ಸರ್,
ಜೋಡಿಸಿರ್ತಕ್ಕಂಥವ್ರು ನಮಗ್ ಪಾಠ ಮಾಡ್ತಾರೆ ಅವರೆಲ್ಲ
ಒಂದು ನಿಮಿಷ.
ಒಂದ್ ನಿಮಿಷ ಇರಿ ಸರ್,
ಗೊತ್ತು ಬಿಡ್ರಿ ಯಾರು
BJP
ಒಂದ್ ನಿಮಿಷ ಇರಿ
ಅಂತ.
ಅಯೋಗ್ಯರಿಗೆ, ಮೂರ್ಖರಿಗೆ, ಕೆಲವರಿಗೆ
ಸರ್.
ದೇಶಭಕ್ತಿಗೆ.
ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ ಸರ್.
BJPಲಿರೋ ಕೆಲವು ಮೂರ್ಖರಿಗೆ, ಅಯೋಗ್ಯರಿಗೆ ಒಂದು ಮಾತಾಡ್ತೀನಿ.
ಉತ್ಕರ್ಷ್
ಈಗ ಯಾವನೋ ಒಬ್ಬ ಬಾಂಬ್ ಬಿಟ್ಟಾನೆ ಇಡೀ ಸಮುದಾಯನ ನೀವು ಹೆಂಗೆ ದೂಷಿಸ್ತೀರಾ? ಮತ್ತೆ ಏನಕ್ಕೆ ಕರೀದೆ ಹೋಗ್ಬಿಟ್ಟು ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಅಲ್ಲೇನು ಬಿರಿಯಾನಿ ತಿನ್ನಕ್ಕೆ ಹೋಗಿದ್ರಾ?
ನಾವ್ ಇಡೀ ಸಮುದಾಯನ ಖಂಡಿಸ್ತಾ ಇಲ್ಲ, ಅದನ್ನ ಖಂಡನೆ ಮಾಡ್ತಕ್ಕಂಥ ನೈತಿಕತೆ ಇಲ್ಲ.
ಬಿರಿಯಾನಿ ಹಾಕಿದ್ರ ಹೆಂಗ್ರಿ ಹೋಲಿಕೆ ಮಾಡ್ತೀರಾ ನೀವು ಅವ್ರನ್ನ?
ಇವ್ರು ಮಾತಾಡ್ತಾರೇನ್ರಿ ನೀವು?
ಹೆಂಗೆ ಹೋಲಿಕೆ ಮಾಡ್ತೀರಾ?
ಅವ್ರನ್ನ ಎಲ್ಲ ಇಡೀ ಇಸ್ಲಾಮಲ್ಲಿ ಇರೋರೆಲ್ಲ ಉಗ್ರಗಾಮಿಗಳ?
ಏನ್ ಮಾತನಾಡ್ತಕ್ಕಂಥದ್ದು? ದೇಶದ್ರೋಹಿಗಳ ಜೊತೆ ಕೈ ಜೋಡಿಸ್ತಾರೆ ನೀವು. ನೀವು ನಮಗ್ ಪಾಠ ಮಾಡ್ತೀರಾ?
ನಾನು ಹೇಳೋದೇನಂದ್ರೆ ನೀವು
ಯಾವ ನೈತಿಕತೆ ಇದೆ ನಿಮ್ಗೆ ಇವತ್ತು? ಖಂಡನೆ ಮಾಡ್ತಕ್ಕಂಥದ್ದು ಮಾಡ್ರಿ.
ನೈತಿಕತೆ ಯಾವ ರೇ, ನೀವು
ನಾವ್ ಯಾವ ಮುಸಲ್ಮಾನ್
ಓಕೆ ಆಯ್ತು,
ಮಾತಾಡೋದು ಕೇಳಿಸ್ಕೊಳ್ಳಿ.
ಸಮುದಾಯದವ್ರನ್ನ ಹೇಳ್ತಾ ಇಲ್ಲ, ಅದನ್ನ ಖಂಡನೆ ಮಾಡ್ತಕ್ಕಂಥ
ಓಕೆ
ಬರೀ ಬಾಯಿ ಬಂದಂಗೆ ಹೊಡ್ಕೊಳ್ಳೋದಲ್ಲ, ಏನು ಕರೆಕ್ಟಾಗಿ ವಾದ ಮಾಡಬೇಕು, ವಿತಂಡ ವಾದ ಮಾಡಬಾರ್ದು.
ನೈತಿಕತೆ ಇಟ್ಕೊಳ್ರಿ. ಸುಮ್ನೆ ಮಾತಾಡೋಂಥದ್ದಲ್ಲ ರೀ. ವಿತಂಡವಾದ ಮಾಡೋದ್ ನೀವು.
ಯಾವನಾದ್ರು ನಮ್ಮ ದೇಶದಲ್ಲಿ ಅವ್ನು ಹಿಂದೂ ಆಗಿರ್ಲಿ, ಇರಿ ಸರ್, ಸರ್ ನೀವು ಸುಮ್ಮನೆ ಇರಿ ಸರ್, ಏನು ಸರ್ ಮಧ್ಯದಲ್ಲಿ ಮಾತಾಡ್ತೀರಾ?
ಈ IT cell ಮುಖ್ಯಸ್ಥನೇ ದೇಶದ ರಹಸ್ಯಗಳನ್ನೆಲ್ಲ ಮಾರ್ದಿರೋರು
ದಯವಿಟ್ಟು. ನಾವು ಎದ್ದು
ಒಂದ್ ನಿಮಿಷ ಇರಿ
IT cell
ಹೋಗ್ಬೇಕಾ?
ಸರ್, ಒಂದ್
ನಾವು
ಮುಖ್ಯಸ್ಥ.
ನಿಮಿಷ ಸರ್, ಅವ್ರು
ಇಲ್ಲ ಮಾತಾಡಿ,
ಎದ್ದೋಗ್ಬೇಕಾ? ನಾವು ಎದ್ದೋಗ್ಬೇಕಾ?
ಕ್ಲಿಯರ್ ಮಾಡ್ಬಿಡಿ. ಇಲ್ಲ ಒಂದ್
ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ.
ಇಬ್ರು
ಮತ್ತೆ ಏನು
ನಿಮಿಷ, ಒಂದ್ ನಿಮಿಷ ಕುಮಾರ್
ಒಂದೇ ಬಿಡಿ.
ಹೇಳ್ಕೊಡ್ತೀರಾ ನೀವು?
ಸರ್, ಅವ್ರು ಕ್ಲಿಯರ್ ಮಾಡ್ಬಿಡ್ಲಿ, ಬೇಗ ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿ.
ಏನು ನಾವೇ ನಮ್ಮ ವಾದನೆ ನೀವು ಕೇಳಕ್ ಬಿಡ್ತಾ ಇಲ್ವಲ್ಲ ಸರ್.
ಆಯ್ತು ಆಯ್ತು,
ಹೇಳಿ ಹೇಳಿ ಹೇಳಿ.
ಅವನು ಹಿಂದೂ ಆಗಿರಲಿ ಮುಸ್ಲಿಮ್ಸ್ ಆಗಿರಲಿ, ಉಗ್ರ ಚಟುವಟಿಕೆಯಲ್ಲಿ ಪಾಲ್ಗೊಂಡವನು ಈ ದೇಶದ ವಿರೋಧಿನೇ. ಆದ್ರೆ ಇರ್ರಿ ಸರ್,
ಹಿಂದೂ ಯಾವತ್ತೂ ಉಗ್ರ ಆಗಲ್ಲ ರೀ, ತಿಳ್ಕೊಳ್ರಿ.
ಒಂದ್ ನಿಮಿಷ ಉತ್ಕರ್ಷ್,
ಯಾಕಾಗಲ್ಲ, ಯಾಕಾಗಿಲ್ಲ,
ಯಾಕಾಗ್ತಾರೆ? ಗಿವ್ ಮಿ
ಉತ್ಕರ್ಷ್,
ಯಾಕಾಗಿಲ್ಲ ಎಲ್ಲ
ಎಕ್ಸಾಂಪಲ್, ಒಂದ್
ಉತ್ಕರ್ಷ್, ಒಂದ್ ನಿಮಿಷ
ಹೋಗ್ರಿ
ಎಕ್ಸಾಂಪಲ್ ಕೊಡ್ರಿ, ಒಂದ್
ಇರಿ, ಉತ್ಕರ್ಷ್,
ರೇ, ಹೋಗಿ ತಿಳ್ಕೊಂಬಂದು ಹೇಳ್ರಿ,
ಎಕ್ಸಾಂಪಲ್ ಕೊಡ್ರಿ, ಒಂದ್
ಒಂದ್
ತಿಳ್ಕೊಂಬಂದು ಹೇಳ್ರಿ ರೇ,
ಉದಾಹರಣೆ ಕೊಡಿ.
ನಿಮಿಷ ಇರಿ,
ಆಯ್ತು, ಹಿಂದೂ
ತಿಳ್ಕೊಂಬಂದು ಹೇಳ್ರಿ
ಉತ್ಕರ್ಷ್,
ಯಾವತ್ತು ಭಯೋತ್ಪಾದಕ ಸಾಧ್ಯನೇ ಇಲ್ಲ.
ರೇ. ನಿಮ್ಮ ಅದು ನಿಮ್ಮ ಪರ್ಸೆಪ್ಷನ್ನು, ನಿಮ್ಮ ಪರ್ಸೆಪ್ಷನ್ನು, ನಿಮ್ಮ ಪರ್ಸೆಪ್ಷನ್ನು
ಉದಾಹರಣೆ ಕೊಡ್ರಿ, ಉದಾಹರಣೆ ಕೊಡ್ರಿ.
ಒಂದ್ ನಿಮಿಷ.
Give me example
ಎಲ್ಲರೂ ಇದ್ದಾರೆ.
ಓಕೆ
ಕೊಡಿ, ಎಕ್ಸಾಂಪಲ್ ಕೊಡಿ.
ನಾನು ಹೇಳೋದು ಕೇಳಿ, ಅವನು
ಆಯ್ತು
ಸುಮ್ನೆ ಗಾಳಿಯಲ್ಲಿ
ಯಾವನಾನ ಆಗಿರಲಿ
ಆಯ್ತು
ಗುಂಡಾಡ್ಸೋದಲ್ಲ, ಕೊಡಿ, ಉದಾಹರಣೆ ಕೊಡಿ.
ದೇಶದ್ರೋಹ ಕೆಲಸ ಮಾಡಿದ್ರೆ
ಸಾಧ್ವಿ ಸಿಂಗ್
ಆಯ್ತು,
ಉಗ್ರಗಾಮಿ
ಯಾರ್ರಿ?
ಓಕೆ
ಚಟುವಟಿಕೆಗಳು ಪಾಲ್ಗೊಂಡ್ರೆ ಅವನು
ರೇ, ಸುಪ್ರೀಂ ಕೋರ್ಟ್ ಏನ್
ಸಾಧ್ವಿ ಸಿಂಗ್ ಯಾರು?
ದೇಶದ್ರೋಹಿನೇ.
ಹೇಳ್ತು?
ಆದರೆ
ಸಾಧ್ವಿ ಸಿಂಗ್ ಯಾರು?
ಸುಪ್ರೀಂ ಕೋರ್ಟ್ ಏನ್ ಹೇಳ್ತು?
ಸರ್ ನೀವು ಏನು
ಓಕೆ
ಆರ್ಡರ್ ಕೊಡ್ತಲ್ಲ.
ಸರ್ ಈ ಥರ ಎಲ್ಲ ಡಿಬೇಟೇ ಹಾಳು ಮಾಡಿಬಿಡ್ತೀರಾ ಸರ್ ನೀವು?
ಆಯ್ತು, ಓಕೆ ಆಯ್ತು, ಒಂದ್ ನಿಮಿಷ ಇರಿ
ಸಾಧ್ವಿ ಸಿಂಗ್ ಯಾರು ಕೇಳಿ ಸರ್,
ಸ್ವಾಮಿ
ಸರ್.
ಸುಪ್ರೀಂ ಕೋರ್ಟ್ ಏನ್ ಹೇಳ್ತು?
ನೀವೇ ಮಾತಾಡ್ಕೊಳ್ಳಿ.
ಆಯ್ತು ಆಯ್ತು ಸರ್, ಓಕೆ
ಮಹೇಶ್ ಸರ್, ಸರ್ ದಯವಿಟ್ಟು
ವಿಕ್ಟಿಮ್ ಅಲ್ಲ ಅಂತ ಹೇಳ್ತು.
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್.
ನಿಮ್ಮೊಂದು ಮಾತಾಡೋವಾಗ ನಾನೇನು ಮಾತಾಡಲ್ಲ,
ಉತ್ಕರ್ಷ್ ಕುಮಾರ್
ಹೇಳಿ ಸರ್, ಹೇಳಿ ಸರ್.
ನೀವು ಮಧ್ಯದಲ್ಲಿ ಬಂದ್ಬಿಟ್ಟು ಎಲ್ಲ ಹಾಳು ಮಾಡಿಬಿಡ್ತೀರಾ ಹುಷಾರ.
ಸರ್, ದಯವಿಟ್ಟು ಸರ್, ಅವ್ರು ಮಾತಾಡೋಕೆ ಟೈಮ್ ಕೊಡಿ, ಪದೇ ಪದೇ ಮಾತಾಡ್ತಾ ಇದ್ರೆ ಹೆಂಗಾಗುತ್ತೆ ಸರ್?
ಇಲ್ಲ ಮಾತಾಡಿ ಸರ್, ನಾವು ಎಕ್ಸಿಟ್ ಆಗ್ತೀವಿ, ನಾವು ಹೊರಡ್ತೀವಿ, ನೀವು ಮಾತಾಡ್ಕೊಳ್ಳಿ.
ಅಲ್ಲ ಒಂದು ದಯವಿಟ್ಟು ದಯವಿಟ್ಟು, ಇಲ್ಲ ಮುಗಿಸಿ ಮುಗಿಸಿ, ಇಲ್ಲ
ನೀವು ನಿಮ್ಮ ಡಿಬೇಟು ಎಲ್ಲ ಚೆನ್ನಾಗಿ ನಡೀತಾ ಇರಲಿ. ನಾವು ಕರ್ಸ್ಬಿಟ್ಟು ಅವಮಾನ ಮಾಡೋಕ್ಕೆ ಇವರಿಬ್ಬರು ಹೊಡೆದಾಡ್ಕೊಂಡ್ಬಿಟ್ಟು ಇಲ್ಲಿ ಲಾಸ್ಟಲ್ಲಿ ಕೊನೆಯದಾಗ ನಮಗೆ ಕೆಟ್ಟ ಹೆಸರು ಈ ಥರ ಆಗ್ಬಿಟ್ರು ಅಂತ
ಓಕೆ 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 ಆಯ್ತು ತಗೊಳ್ಳಿ, ಓಕೆ ಓಕೆ ತಗೊಳ್ಳಿ ತಗೊಳ್ಳಿ, ಆಯ್ತು ಟೈಮ್ ತಗೊಳ್ಳಿ, ಓಕೆ ತಗೊಳ್ಳಿ, ಮಾತಾಡಿ ಮಾತಾಡಿ ಮಾತಾಡಿ, ಕಂಟಿನ್ಯೂ ಮಾಡಿ, ಆಯ್ತು ಕಂಟಿನ್ಯೂ ಮಾಡಿ.
ತಗೊಳ್ಳೋದೇನಿಲ್ಲ. ವಾಸ್ತವವಾಗಿ ಏನು ಹೇಳ್ತಾ ಇದ್ದೀನಿ ನಾನು ಹೇಳೋದು, ಒಂದು ನಿರ್ದಿಷ್ಟ ಸಮುದಾಯನ, ಯಾವುದೇ ಸಮುದಾಯ ಇರ್ಬೋದು, ಆ ಸಮುದಾಯನ ಇನ್ನೊಂದು ಪಕ್ಷಕ್ಕೆ ಬ್ರದರ್ಸು, ಇನ್ನೊಂದು ಪಕ್ಷಕ್ಕೆ ಸಿಸ್ಟರ್ ಅಂದರೆ ಇವರು ಯಾವ ದೃಷ್ಟಿಕೋನದಲ್ಲಿ ಹೇಳ್ತಾರೆ?
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನು ಒಂದೇ ಮಾತು ಹೇಳೋದು, ಯಾವುದೇ ಒಂದು ಧರ್ಮದಲ್ಲಿ ಪ್ರತಿಯೊಂದು ಧರ್ಮದಲ್ಲೂ ಒಬ್ಬರು ಅಯೋಗ್ಯರಿದ್ದೇ ಇರ್ತಾರೆ, ಏನಾದ್ರು ಒಂದು ತರಲೆ ಕೆಲಸ ಮಾಡೇ ಮಾಡ್ತಾರೆ. ಆ ವ್ಯಕ್ತಿನ ಮಾತ್ರ ನೀವು ಹಿಡಿದು ಶಿಕ್ಷೆ ಕೊಡ್ರಪ್ಪ. 11 ವರ್ಷದ ಏನು ಕತ್ತೆ ಕಾಯ್ತಾ ಇದ್ದೀರಾ?
ಈ ರೀ ಕೇಳಿ ಕೇಳಿ ಜನ ಬಿಡಿ.
ಒಂದೊಂದು ಅಟ್ಯಾಕ್ ಆದಾಗ್ಲೂ ಒಂದೊಂದು ಅಟ್ಯಾಕ್ ಆದಾಗ್ಲೂ ಬಂದ್ಬಿಟ್ಟು ಭಯೋತ್ಪಾದಕರು ಅಂತ ಅವ್ರು ಹೇಳೋದು ಅಷ್ಟೇ.
ಭಯೋತ್ಪಾದಕರು ಯಾರು ಇದಾರೆ ಅಂತ ಎಲ್ರಿಗೂ ಗೊತ್ತು.
ಇಲ್ಲಿ ಆ ಭಯೋತ್ಪಾದಕ ದೇಶಕ್ಕೆ ಕರೀದೆ ಹೋಗ್ಬಿಟ್ಟು ಬಿರಿಯಾನಿ ತಿನ್ಕೊಂಬರ್ತಾರೆ.
ಏ ರೀ ಮಾತಾಡ್ತೀರಿ, ಜನ ಗೊತ್ತಿದ್ದಾರೆ. ಭಯೋತ್ಪಾದಕರು ಯಾರು ಹಾಕ್ತಿರ? ಬಾಂಬ್ ಹಾಕ್ತಿರ, ಹಿಂದೂಗಳು ಬಾಂಬ್ ಹಾಕಿದ್ರಲ್ರಿ.
ಅವ್ನ ಹಿಡ್ಕೊಂಡು ಶಿಕ್ಷೆ ಕೊಡೋಕೆ ನಿಮ್ಮನ್ನ ಅಧಿಕಾರದಲ್ಲಿ ತಂದಿರೋದು.
ರೇ ಕೊಟ್ಟಿದೀವ್ರಿ.
ಆಯ್ತು,
ಅವ್ರನ್ನ ಹಿಡಿದ್ಬಿಟ್ಟು
ಅದನ್ನ ಖಂಡಿಸೋ ನೈತಿಕತೆ
ಓಕೆ, ಇವತ್ತಿನ ವಿಚಾರಕ್ಕೆ ಬರೋಣ,
ಶಿಕ್ಷೆ ಕೊಡೋಕೆನೆ ಅಧಿಕಾರದಲ್ಲಿ ತಂದಿರೋದು.
ನಿಮ್ಮಿಬ್ಬರಿಗೂ ಇಲ್ಲ. ನಿಮ್ ಕಾಂಗ್ರೆಸ್
ಇವತ್ತಿನ ವಿಚಾರಕ್ಕೆ ಬರೋಣ.
ನಿಮ್ಮ
ಹಾಕೊಂಡಿದ್ದೀರಾ, ನಿಮ್
ಆಯ್ತು, ಓಕೆ ಓಕೆ
ಯೋಗ್ಯತೆಗೆ ಒಂದು
ಖಂಡಿಸುವಂತ
ಆಯ್ತು,
ಪುಲ್ವಾಮಾ ಅಟ್ಯಾಕ್ ತಡೆಯೋಕ್ಕಾಗಿಲ್ಲ, ಎರಡನೇ ಅಟ್ಯಾಕ್
ನೈತಿಕತೆ ಇಲ್ಲ ನಿಮ್ಗೆ.
ಓಕೆ
ನೀವೇ ಬಂದ್ ನಮ್ಗೆ ಪಾಠ
ಡೆಲ್ಲಿನಲ್ಲಿ ಆಗಿದೆ, ಅದು
ಓಕೆ
ಮಾಡ್ತೀರಾ?
ತಡೆಯೋಕ್ಕಾಗಿಲ್ಲ.
ಬಿಡ್ರಿ, ಏನ್
ಹೋಗ್ಬಿಟ್ಟು ಮತಗಳ್ಳತನ ಮಾಡ್ಕೊಂಡು
ಆಯ್ತು
ಮಾತಾಡ್ತೀರಾ?
ಮೋಸದಲ್ಲಿ ಬಂದು
ಎಲ್ಲ ನಿಮ್ಮ
ಆಯ್ತು ಆಯ್ತು
ಅಧಿಕಾರ ಮಾಡ್ತಾ ಇದ್ದೀರಾ.
ಬ್ರದರ್ಸ್ ಪಾಪ, ನಿಮ್ಮ ಬ್ರದರ್ಸ್ ಅನ್ನ ನಿಮಗೆ ತಡ್ಕೊಳಕ್ಕಾಗೋದಿಲ್ಲ.
ಆಯ್ತು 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 ಆಯ್ತು, ಓಕೆ ಓಕೆ ಆಯ್ತು, ಓಕೆ
ನಿಮ್ಮ ಬ್ರದರ್ಸ್ನೇ ಹಾಕೊಳಪ್ಪ, ನಮ್ಮ ಬ್ರದರ್ಸ್ ಅಂತ ನಾವು ಹೇಳಿದೆ, ನಾವು ಹೋದ್ವಾ?
ಹಿಂದೂಗಳು ಯಾವತ್ತು ಭಯೋತ್ಪಾದಕ ಒಬ್ಬ ಹಿಂದೂ ಸಾಧ್ಯವೇ ಇಲ್ಲ.
ಮೆಕ್ಕ ತಾಲಿಬಾನ್ನ ಕರ್ಕೊಬಂದು ರಾಜಾತಿಥ್ಯ ಕೊಟ್ಟಂತವ್ರು ಯಾರು?
ಆ ಹಿಂದೂಕ್ಕೆ never become a terrorist.
Taliban ಕರ್ಕೊಬಂದು ರಾಜಾತಿಥ್ಯ ಕೊಟ್ಟವನು ಯಾವನು?
ರೇ ತಾಲಿಬಾನ್ ಕರ್ಕೊಂಡ್ ಬಂದಿದ್ದಲ್ಲ ರೇ,
ಯಾರು? ನಾವಾ
ಆಯ್ತು, ಓಕೆ ಆಯ್ತು ಇರಿ
ಬಾಂಬ್ ಬಿಡೋರೆಲ್ಲ ಯಾರು?
ಕೊಟ್ಟಿದ್ದು?
ಸರ್, ಆಯ್ತು
ಯಾರು ಬಾಂಬ್ ಬಿಡ್ತಾರೆ?
ಯಾರು ಯಾರು ತಾಲಿಬಾನ್
ಎಲ್ಲ
ನಿಮಿಷ ಇರಿ ಸರ್,
ಕರ್ಕೊಬಂದು ಅಧಿಕಾರ
ಹಿಂದೂ ಬಿಡ್ತಾರೆ ಬಾಂಬು,
ಆಯ್ತು ಇರಿ ಸರ್, ಆಯ್ತು ಉತ್ಕರ್ಷ್,
ಕೊಟ್ಟಿದ್ದು?
ಸಾಧ್ಯನೇ ಇಲ್ಲ ಅದು.
ಓಕೆ ಆಯ್ತು ಆಯ್ತು, ಯಾವುದೇ
ಹೇಳೋದೊಂದು ಇವ್ರದ್ದು ಹೆಂಗ್ ಗೊತ್ತೇನ್ರಿ, ಮನೆ ಏನದು
ಅಯ್ಯೋ ಬಿಡಿ, ಏನ್ ಮಾತಾಡ್ತೀರಾ?
ಆಯ್ತು ನಾನು ಕಂಕ್ಲೂಡ್ ಮಾಡ್ತಾ ಇದ್ದೀನಿ.
ಮಾಡೋದೆಲ್ಲ ಅನಾಚಾರ, ಮನೆ ಒಂದೇ
ನಿಮ್ಗೆ
ಓಕೆ,
ಬೃಂದಾವನ,
ಅಸ್ತಿತ್ವನೇ ಇಲ್ಲ,
ಆ
ಹಂಗಿದೆ ಇವ್ರದ್ದು,
ಸುಮ್ನೆ ಏನ್
ವಾದಕ್ಕೆ
ಹಂಗಿದೆ ಇವ್ರದ್ದು.
ಮಾತಾಡಿದ್ರು ವೇಸ್ಟ್.
ಆ ನಿಮ್ಮ ಇಬ್ಬರೂ ವಾದಕ್ಕೂ ಕೂಡ ನಾನು ಕಂಕ್ಲೂಡ್ ಮಾಡ್ತಾ ಇದ್ದೀನಿ.
ಬ್ರದರ್ಸ್
ನಿಮ್ಗೆ ಬ್ರದರ್ಸ್ ಅವರು, ನಮ್ಗೆಲ್ಲ ಬ್ರದರ್ಸ್, ನಿಮ್ಗೆ ನಿಮ್ ನೆಂಟ್ರವ್ರು.
ಆಯ್ತು, ಯಾವುದೇ ಸರ್ ಒಂದ್ ನಿಮಿಷ ಕೇಳಿ ಸರ್,
ಯಾಕೆಂದ್ರೆ RSS ಇಲ್ಲಾರ
ಯಾಕೆ
ಒಂದ್
ಮದುವೆ ಆಗಿರೋದಲ್ಲ ಅವ್ರನ್ನೇ.
ಬ್ರದರ್ಸ್ ಅಂದ್ರೆ ತಡ್ಕೊಳಕ್ಕಾಗಲ್ಲ
ನಿಮಿಷ ಇರಿ ಸರ್, ಒಂದ್
RSS ಅಲ್ಲಿರೋ
ರೇ.
ನಿಮಿಷ ಒಂದ್ ನಿಮಿಷ
ಎಲ್ಲಾ ನಾಯಕರು
ಬಿಡ್ರಿ,
ಒಂದ್ ನಿಮಿಷ
ಮದುವೆ ಆಗಿರೋದು ನಿಮ್ಮವ್ರನ್ನೇ, ನಿಮ್
ಜನ ನಿಮ್ಮ
ಒಂದ್
ಬ್ರದರ್ಸ್ನೇ,
ನಾಟಕ ನೋಡಿ ನೋಡಿ
ನಿಮಿಷ ಉತ್ಕರ್ಷ್, ಆಯ್ತು
ನಿಮ್ ನೆಂಟ್ರು ಅವರು, ನಿಮ್ ನೆಂಟ್ರು,
ಬೇಸತ್ತಿದಾರ ಜನ.
ಆಯ್ತು, ವಿತಂಡ ಆಯ್ತು,
ನಿಮ್ಮ
ಅದಕ್ಕೆ ಮನೆ
ಸಾಕಾಯ್ತು.
ನೆಂಟ್ರು,
ಕಳ್ಸಿ ನಿಮ್ಮನ್ನ
ಓಕೆ
ನಿಮ್ಮ ಮನೇಲಿ ಹೆಣ್
ದೆಹಲಿಲಿ ಮನೆ
ಓಕೆ ರೇಣುಕಾ,
ತಗೊಂಡೋಗಿರೋರು ಅವರು, ನಿಮ್ಮ ಮನೇಲಿ ಹೆಣ್
ಕಳ್ಸಿದ್ರಲ್ಲ,
ಒಂದ್ ನಿಮಿಷ ಸರ್, ದಯವಿಟ್ಟು
ಹೊರಟೋಗಿರೋರು ಅವರು.
ದೆಹಲಿಲಿ ನಿಮ್ಮನ್ನು ಕಳ್ಸಿದ್ರು, ದೇಶದಲ್ಲಿ ಅವ್ರನ್ನ ಕಳ್ಸಿದ್ರು.
ರವಿ ಸರ್.
ನಾವೇನಿಲ್ಲ, ನಾವಿದೆ.
ಓಕೆ, ಆಯ್ತು. ಯಾರು ದೇಶ ಪ್ರೇಮಿಗಳು, ಯಾರು ಭಯೋತ್ಪಾದಕರು, ಯಾರು ಧರ್ಮಾಂಧರು? ಯಾವುದೇ ಒಬ್ಬ ಧರ್ಮದ ವ್ಯಕ್ತಿ, ಯಾವುದೇ ಧರ್ಮದ ವ್ಯಕ್ತಿ ಧರ್ಮದ ಕಾರಣಕ್ಕಾಗಿ, ಕೇವಲ ಧರ್ಮದ ಕಾರಣಕ್ಕಾಗಿ ಆತನನ್ನ ಕೊಲ್ಲು, ಆತನನ್ನ ತಾರತಮ್ಯ ಮಾಡಬೇಕು ಅಂತ ಹೇಳಿದ್ರೆ ಆ ಧರ್ಮಕ್ಕೆ ಧಿಕ್ಕಾರ ಇರುತ್ತೆ. ಯಾವುದೇ ವ್ಯಕ್ತಿ, ಹಿಂದೂ ಆಗಿರಲಿ ಮುಸ್ಲಿಂ ಆಗಿರಲಿ, ಯಾವುದೇ ಧರ್ಮಕ್ಕೆ ಸೇರಿದಂತಹ ವ್ಯಕ್ತಿ ಧರ್ಮದ ಕಾರಣಕ್ಕಾಗಿ ಇನ್ನೊಬ್ಬ ಧರ್ಮದ ವ್ಯಕ್ತಿಯನ್ನ ಕೊಲ್ಲು, ಹಿಂಸೆ ಮಾಡು ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಕೂಡ ಧರ್ಮಾಂಧತೆ, ಭಯೋತ್ಪಾದನೆ, ಅದು ಎರಡೂ ಕಡೆ ಸೇರಿದ್ರು ಕೂಡ. ಇದಕ್ಕೆ ಇಲ್ಲಿ ಫುಲ್ ಸ್ಟಾಪ್ ಇಟ್ಟು ಬಿಹಾರದ ಎಲೆಕ್ಷನ್ ಬಗ್ಗೆ ಮಾತಾಡೋಣ. ಜಾತಿ ಗಣತಿ ವಿಚಾರ ಬಿಹಾರದಲ್ಲಿ ಮೊದಲು ಪ್ರಸ್ತಾಪ ಆಗಿದ್ದು, ಇದರ ಜೊತೆಗೆ ಮೊದಲ ಬಾರಿ ಜಾತಿ ಗಣತಿಯನ್ನ ಮಾಡಿದ್ದು. ಮುಖ್ಯವಾಗಿ ಸದ್ಯ ರಾಷ್ಟ್ರದಾದ್ಯಂತ 2029ರ ಎಲೆಕ್ಷನ್ ಬಗ್ಗೆ ಮಾತನಾಡೋದಾದ್ರೆ OBC politics ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕರ್ನಾಟಕದಲ್ಲಿ ಈ ಅಹಿಂದದ ಪಾಲಿಟಿಕ್ಸ್ ಏನ್ ನಡೀತಾ ಇದೆ ಅದನ್ನ OBC politics ಅಂತ ತೆಗೆದುಕೊಂಡ್ರೆ, ಈಗ ರಾಷ್ಟ್ರದಾದ್ಯಂತ OBC politics ಅಂತ ಹೇಳಿದ್ರೆ ಮುಂದೆ ಕೂಡ BJP ಕೂಡ ನರೇಂದ್ರ ಮೋದಿ ಅವರು OBC ಅಂತ ಹೇಳ್ತಾ ಇದ್ದಾರೆ, OBCಗಳಿಗೆ ಅನ್ಯಾಯ ಆಗಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಬಟ್ ಈಗ ನೋಡಿದ್ರೆ ಬಿಹಾರ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಮಾತನಾಡೋದಾದ್ರೆ 74% OBCಗಳಿದ್ದಾರೆ. ಅಂದ್ರೆ ಹಿಂದುಳಿದ ವರ್ಗದವರು, ಅತಿ ಹಿಂದುಳಿದ ವರ್ಗದವರು 74% ಇದ್ದಾರೆ. ಅತಿ ಹಿಂದುಳಿದ ವರ್ಗದಲ್ಲಿ 130 ಉಪಜಾತಿಗಳು ಬರುತ್ತೆ, 120 ಕ್ಷೇತ್ರಗಳಲ್ಲಿ ನಿರ್ಣಾಯಕರಾಗಿದ್ದಾರೆ, 120 ಕ್ಷೇತ್ರದಲ್ಲಿ ನಿರ್ಣಾಯಕರ ಆಗಿದ್ದಾರೆ. ಇದನ್ನ ಹೊರತುಪಡಿಸಿ ದಲಿತ ಸಮುದಾಯ 19.65% ಇದೆ. ಒಂದು ಕಡೆ ಒಂದು ನರೇಟಿವಿಟಿ, ಒಂದು ಮಾತಿದೆ, ನಿತೀಶ್ ಕುಮಾರ್ ಅವರು OBC ಅತಿ ಹಿಂದುಳಿದ, ಇವರ ಓಟ್ಗಳನ್ನು ಈಸಿಯಾಗಿ ಪಡೆದುಕೊಳ್ತಾರೆ. ಮತ್ತೊಂದು ಕಡೆ ಯಾದವ್ ಸಮುದಾಯ ಜೊತೆಗೆ ಮುಸ್ಲಿಂ ಸಮುದಾಯದ ಓಟನ್ನ RJD ಪಡೆದುಕೊಳ್ಳುತ್ತೆ, BJP ಮೇಲ್ವರ್ಗದ ಒಂದಿಷ್ಟು ಸಮುದಾಯಗಳ ಓಟನ್ನು ಪಡೆದುಕೋಬಹುದು. ಬಟ್ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಯಾವುದು ಅನ್ನೋದು ಪ್ರಶ್ನೆ ಜೊತೆ ಜೊತೆಗೆ ದಲಿತ ಸಮುದಾಯ ಯಾರ ಪರ ಹೋಗುತ್ತೆ? 19% ದಲಿತ ಸಮುದಾಯ ಇರುವಂಥ ಸಂದರ್ಭದಲ್ಲಿ ಚಿರಾಗ್ ಪಾಸ್ವಾನ್ ಅವರು ಈ ಬಾರಿ ಸ್ಪರ್ಧೆ ಮಾಡಿದ್ದಾರೆ NDA ಪರವಾಗಿ. NDA ಮೈತ್ರಿಕೂಟದಲ್ಲಿ ಚಿರಾಗ್ ಪಾಸ್ವಾನ್ ಇದ್ದಾರೆ. ಕಳೆದ ಬಾರಿ ಕೇವಲ ಒಂದು ಕ್ಷೇತ್ರದಲ್ಲಿ ಮಾತ್ರ ಚಿರಾಗ್ ಪಾಸ್ವಾನ್ ಅವರ ಪಕ್ಷ ಗೆದ್ದದ್ದು, ಈ ಬಾರಿ 25 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹನುಮೇಶ್ ಸರ್, ಚಿರಾಗ್ ಪಾಸ್ವಾನ್ ದಲಿತ ಸಮುದಾಯ ವೋಟ್.
ಅವರ ತಂದೆ ಕೂಡ ಪಾಸ್ವಾನ್ ಫ್ಯಾಮ್ಲಿ ಬಹಳ ಪ್ರಭಾವ ಇರುವಂಥ, ರಾಜಕೀಯವಾಗಿ ತಮ್ಮದೇ ಆದಂಥ ಒಂದು ಪ್ರಭಾವ ಇರುವಂಥ ಫ್ಯಾಮಿಲಿ ಅವರದು. ನಮ್ಮ ಕರ್ನಾಟಕದಲ್ಲಿ ಉದಾಹರಣೆಗೆ ನಾವು ದೇವೇಗೌಡರ ಫ್ಯಾಮಿಲಿ ಅಂತ ಏನು ಕರಿತೀವಿ, ರಾಜಕೀಯವಾಗಿ ಒಂದು ಹಿಡಿತ, ಒಂದು ಸಮುದಾಯದ ಮೇಲೆ, ಒಂದು ಪ್ರದೇಶದ ಮೇಲೆ ಹಿಡಿತ ಇರುವಂಥ ಒಂದು ರಾಜಕೀಯ ಕುಟುಂಬ ಅದು ಪಾಸ್ವಾನ್ ಫ್ಯಾಮಿಲಿ. ಅವ್ರದ್ದೇ ಆದ ಒಂದು ಪೊಲಿಟಿಕಲ್ ಲೆಗಸಿ ಅಂತ ನಾವೇನು ಕರಿತೀವಿ, ರಾಜಕೀಯ ಒಂದು ಇತಿಹಾಸ ಚರಿತ್ರೆ ಇರುವಂಥ ಕುಟುಂಬ. ಸೊ ಅವರು ಕೂಡ ಇರುವಂಥದ್ದು ಅಡ್ವಾಂಟೇಜ್ ಆಗಿದೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಪ್ರಮುಖವಾಗಿ ಬಿಹಾರ್ ರಾಜಕಾರಣವನ್ನು ಸ್ವಲ್ಪ ನಾವು ಉತ್ತರ ಪ್ರದೇಶ ರಾಜಕಾರಣಕ್ಕೆ ಕಂಪೇರ್ ಮಾಡಿದರೆ, ಉತ್ತರ ಪ್ರದೇಶದಲ್ಲಿ ಮುಸ್ಲಿಂ ಮತಗಳು ಸಂಪೂರ್ಣ BJPಗೆ ಬರಲ್ಲ 100ಕ್ಕೆ 100. ಆದರೆ ಬಿಹಾರದಲ್ಲಿ ಪೂರ್ತಿ ನಿತೀಶ್ ಕುಮಾರ್ ಅವರ ವಿರುದ್ಧ ಇಲ್ಲ. ಯಾಕಂದರೆ ಅವರು ಎಲ್ಲ ಪಕ್ಷದ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ.
ಹ್ಮ್
ಅವ್ರಿಗೊಂದು ಇಮೇಜ್ ಇದೆ, ಅವ್ರಿಗೊಂಥರ ಸೆಕ್ಯುಲರ್ ಇಮೇಜ್ ಥರ ಇದೆ.
ಹ್ಮ್ ಜಾತ್ಯತೀತ ಕಂಪ್ಲೀಟ್ ಆಗಿ.
ಅವ್ರು ಯಾವ ಪಕ್ಷದ ಜೊತೆ ಹೋಗಲಿ, ಅವರು ಕಾಂಗ್ರೆಸ್ನವ್ರ ಜೊತೆ ಹೋಗಲಿ, ಅವರು BJPಯವ್ರ ಜೊತೆ ಹೋಗಲಿ, ಅವ್ರದ್ದೇ ಆದ ಒಂದು ಇಮೇಜ್ ಇದೆ.
ಹ್ಮ್ ಹ್ಮ್
ಸೊ ಇಲ್ಲಿ ಸಂಪೂರ್ಣ 100ಕ್ಕೆ 100 ಮುಸ್ಲಿಂ ಮತಗಳು ನಿತೀಶ್ ಕುಮಾರ್ ಅವರಿಂದ ದೂರ ಆಗೋದಿಲ್ಲ.
ಹ್ಮ್
ಇದೊಂದು ಸಣ್ಣ ರಾಜಕೀಯ, ಅದು ಒಂದು ನಾವು ತಿನ್ ಲೈನ್ ಅಂತೀವಲ್ಲ ಆ ಥರ ಇದೆ. ಇದು ಕೂಡ ಅಲ್ಲಿ ಅಡ್ವಾಂಟೇಜ್ ಆಗುತ್ತೆ.
ಹ್ಮ್
ಇದ್ರ ಜೊತೆಗೆ ಯಾದವ್ ಫ್ಯಾಮ್ಲಿಯಲ್ಲೇ ಪೂರ್ತಿ ಒಗ್ಗಟ್ಟಿಲ್ಲ.
ಹ್ಮ್
ಲಾಲೂ ಪ್ರಸಾದ್ ಯಾದವ್ ಕುಟುಂಬ ಇದೆಯಲ್ಲ, ಅವರು ರಾಜಕೀಯವಾಗಿ ಒಗ್ಗಟ್ಟಾಗಿ ಏನಿಲ್ಲ. ಅವರು ಯಾದವರು ತಮ್ಮ ತಮ್ಮಲ್ಲೇ ಕಿತ್ತಾಡ್ತಾರೆ ಆ ಕುಟುಂಬದಲ್ಲಿ.
ಹ್ಮ್ ಹ್ಮ್
ಹೀಗಾಗಿ ಯಾದವ ಮತಗಳು ಕೂಡ ಹರಿದು ಹಂಚು ಹೋಗಿರುವಂಥ ಸಾಧ್ಯತೆಗಳನ್ನು ನಾವು ತಳ್ಳಿ ಹಾಕೋದಕ್ಕಾಗೋದಿಲ್ಲ.
ಹ್ಮ್
ಈ ಎಲ್ಲ ಫ್ಯಾಕ್ಟರ್ಗಳನ್ನು ಗಮನದಲ್ಲಿಟ್ಕೊಂಡ್ರೆ ಈ ಬಾರಿಯ ಚುನಾವಣೆ ಸಂಪೂರ್ಣವಾಗಿ ಏನು ಮಹಾಗಠಬಂಧನದ ಲೆಕ್ಕಾಚಾರ ಏನಿತ್ತಲ್ಲ ಅದು ಎಲ್ಲ ಒಂದು ಕಡೆ ಸುಳ್ಳಾಗಿದೆ, ಎಲ್ಲ ವಿಫಲ ಆಗಿದೆ ಅನ್ನುವಂಥದ್ದು. ಈ NDA ಮೈತ್ರಿಕೂಟದ ಸ್ಟ್ರಾಟಜಿ ಅಂತ ನಾವೇನು ಕರಿತೀವಿ, ಚುನಾವಣಾ ಸ್ಟ್ರಾಟಜಿ ಸಂಪೂರ್ಣವಾಗಿ ವರ್ಕ್ ಆಗಿರುವಂಥದ್ದು. ಒಂದು ಕಡೆ ನಿತೀಶ್ ಕುಮಾರ್ ಅವರ ಇರುವಂಥ ಇಮೇಜು, ಹಿಂದೆ ಲಾಲೂ ಪ್ರಸಾದ್ ಯಾದವ್ ಅವರ ಕಾಲದಲ್ಲೇ ಇದ್ದಂಥ ಹಗರಣಗಳು, ಮೇವು ಹಗರಣ ಇಡೀ ದೇಶದಲ್ಲಿ ಚರ್ಚೆ ಆಯಿತು, ಭಾಳ ದೊಡ್ಡ ಚರ್ಚೆ ಆದಂಥ ಹಗರಣ, ಅವರು ಜೈಲಿಗೆಲ್ಲ ಹೋಗಿ ಬಂದರು. ಈ ರೀತಿಯ ಲಾಲೂ ಪ್ರಸಾದ್ ಯಾದವ್ ಮತ್ತು ನಿತೀಶ್ ಕುಮಾರ್ಗೆ ಕಂಪೇರ್ ಮಾಡಿದರೆ ನಿತೀಶ್ ಕುಮಾರ್ಗೆ ಕ್ಲೀನ್ ಇಮೇಜ್ ಇದೆ. ಅವರು ಪಕ್ಷಾಂತರಿಗಳು ಅನ್ನೋದು ಒಂದು ಬಿಟ್ಟರೆ, ಮೈತ್ರಿಗಳನ್ನು ಬದಲಾವಣೆ ಮಾಡಿರುವಂಥ ಒಂದು <clears throat> negative ಇಮೇಜನ್ನು ಬಿಟ್ಟರೆ ಬಹುಶಃ ಅದನ್ನು ಜನನೂ ಮರೆತು ಬಿಟ್ಟಿದ್ದಾರೆ. ನಾನು ಅದಕ್ಕೆ ಆವಾಗಲೇ ಒಂದು ಎಕ್ಸಾಂಪಲ್ ಕೊಟ್ಟೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯಗೆ ಇರುವಂಥ ಒಂದು ಇಮೇಜ್ ಇದೆ ಅಲ್ಲ, ಅದನ್ನು ಯಾರೂ ನಾವು ತಳ್ಳಿ ಹಾಕೋಕ್ಕಾಗಲ್ಲ. ಅವ್ರು ಯಾವುದೇ ಪಕ್ಷದಲ್ಲಿ ಇರ್ಬೋದು, ನಾನು ಅವ್ರನ್ನ ನೆಗೆಟಿವ್ ಆಗಿ ಹೇಳಿಲ್ಲ ಆವಾಗಲೇ. ಸಿದ್ದರಾಮಯ್ಯನವರು ಯಾವುದೇ ಪಕ್ಷದಿಂದ ಬಂದರೂ ಜನ ಅವ್ರು ಅಕ್ಸೆಪ್ಟ್ ಮಾಡ್ತಾರೆ. ಅವ್ರದ್ದೇ ಆದಂಥ ಒಂದು ವೋಟ್ ಬ್ಯಾಂಕ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಕರಿತೀವಿ ನಾವು, ಸಾಮಾಜಿಕ ಒಂದು ಹೆಣಿಗೆ ಅಂತೀವಿ, ನೇಯ್ಗೆ, ಅದನ್ನು ಭಾಳ ಸಿಸ್ಟಮೆಟಿಕ್ಕಾಗಿ ಮಾಡಿರುವಂಥವ್ರು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು. ಅವ್ರಿಗೆ ಈ OBC Ahinda ಮತಗಳನ್ನ ಹೇಗೆ ಕ್ರೋಢೀಕರಣ ಮಾಡಬೇಕು, ಅದೇ ರೀತಿ ನಿತೀಶ್ ಕುಮಾರ್ ಅವರು ನೋಡಿ ಅಲ್ಲಿ ಜಾತಿ ಗಣತಿ ಮಾಡ್ತಾರೆ. ಜಾತಿ ಗಣತಿ ಮಾಡಿ ಸುಮ್ಮನೆ ಬಿಡೋಲ್ಲ. ಸಿದ್ದರಾಮಯ್ಯನವ್ರಿಗಿಂತ ಒಂದು ಹೆಜ್ಜೆ ಮುಂದೆ ಅವರು ಅಲ್ಲಿ ಅವ್ರಿಗೆ ಒಳ ಮೀಸಲಾತಿ ಎಲ್ಲ ಕೊಡ್ತಾರೆ.
ಹ್ಮ್ ಅತಿ ಹಿಂದುಳಿದ ವರ್ಗದವರು ಮೀಸಲಾತಿ ಕೊಡ್ತಾರೆ.
ಅಲ್ಲಿ ಒಂದಿಷ್ಟು ಮತಗಳನ್ನು ಗಳಿಸುವಂಥದ್ದು ಅವ್ರಿಗೆ. ಅಲ್ಲಿ ನೋಡಿ, ನಾವು ಇಲ್ಲಿ ಸೂಕ್ಷ್ಮಗಳನ್ನು, ನಾವು ರಾಜಕೀಯ ಸೂಕ್ಷ್ಮಗಳನ್ನು ಗಮನಿಸೋದಾದರೆ, ಮತ್ತು ಇವರೆಲ್ಲ ಹಿನ್ನೆಲೆ ನೋಡಿ, ಇವರೆಲ್ಲ ಜನತಾ ಪರಿವಾರದ ನಾಯಕರು.
ಹ್ಮ್
ಸಿದ್ದರಾಮಯ್ಯ ಇರ್ಬೋದು, ನಿತೀಶ್ ಕುಮಾರ್ ಅವರು ಇರ್ಬೋದು, ಈ ಜನತಾ ಪರಿವಾರದ ರಾಜಕೀಯ ನಾಯಕರಿಗೆ ಈ ಸಾಮಾಜಿಕ ವಿಷಯಗಳು, ಈ ಕೆಳ ಹಂತದಲ್ಲಿ ಜಾತಿಗಳು ಯಾವ ರೀತಿ ವರ್ಕೌಟ್ ಆಗುತ್ತೆ, ಈ ಜಾತಿ ಲೆಕ್ಕಾಚಾರಗಳು ಹೇಗೆ ಸಫಲ ಆಗುತ್ತೆ ಅನ್ನುವಂಥದ್ದು ಭಾಳ ತಿಳ್ಕೊಂಡಿರುವಂಥವ್ರು ಈ ಜನತಾ ಪರಿವಾರದ ನಾಯಕರು. ಅದೇ ಕಾರಣಕ್ಕಾಗಿ ಹಿಂದೆ ಅವರು ಅಧಿಕಾರಕ್ಕೆ ಬಂದರು. ದುರದೃಷ್ಟವಶಾತ್ ಅವರೆಲ್ಲ ಈಗ ಒಡೆದು ಓಡಾಗಿ ಹೋಗ್ಬಿಟ್ಟಿದ್ದಾರೆ ಎಲ್ಲ ಕಡೆ. ಈಗ ನಮ್ಮ ಕರ್ನಾಟಕದಲ್ಲಿರ್ಬೋದು, ಬಿಹಾರದಲ್ಲಿರ್ಬೋದು, ಎಲ್ಲ ಕಡೆ. But they are very intelligent politicians. ನಮ್ಮ ದೇಶದ ರಾಜಕಾರಣ, ನಮ್ಮ ದೇಶದ ರಾಜಕೀಯ ಲೆಕ್ಕಾಚಾರಗಳು ಹೇಗೆ ವರ್ಕೌಟ್ ಆಗುತ್ತೆ, ಯಾವ ಸಮುದಾಯವನ್ನು ಹೇಗೆ ನಾವು ಸೆಳೀಬೋದು, ಈ ಜಾತಿ ಗಣತಿ ಇದೆಯಲ್ಲ, ಇದನ್ನು ಯಾರು ಉದ್ಧಾರ ಮಾಡ್ಬೇಕಂತ ಮಾಡ್ತಾ ಇಲ್ಲ ಯಾರು. ಇವಾಗ ಕೇಂದ್ರ ಸರ್ಕಾರನೂ ಮಾಡ್ಬೇಕಂತ ಹೊರಟಿದೆ, ಮೋದಿಯವ್ರ ಸರ್ಕಾರನೂ. ಇದರಿಂದ ರಾಜಕೀಯವಾಗಿ ಭಾಳ ಲಾಭ ಇರುತ್ತೆ. ಆ ಜಾತಿ ಅಸ್ಮಿತೆಯನ್ನು ಜನರಲ್ಲಿ ಹುಟ್ಟಾಕತ್ತಿದ್ದು. ಓ, ನಾ ಈ ಜಾತಿಗೆ ಎಷ್ಟೋ ಜನ ಮರ್ತೇ ಹೋಗಿರ್ತಾರೆ, ತಾವು ಯಾವ ಜಾತಿ ಅನ್ನೋದೇ ಮರ್ತೋಗಿರ್ತಾರೆ. ಓ, ಈ ಜಾತಿ ಗಣತಿ ಬಂದಾಗ ಓ ನಾವು ಈ ಜಾತಿ ಪ್ರಜ್ಞೆಯನ್ನು ಎಚ್ಚರಗೊಳಿಸೋದರ ಮೂಲಕ ಜಾತಿಗಳಲ್ಲಿ ಒಂದಿಷ್ಟು ಒಡಕನ್ನು ಸೃಷ್ಟಿ ಮಾಡುವಂಥದ್ದು ಅಥವಾ ಅವ್ರನ್ನ ವೋಟ್ ಬ್ಯಾಂಕ್ ಆಗಿ ಕ್ರಿಯೇಟ್ ಮಾಡುವಂಥ ಒಂದು ವ್ಯವಸ್ಥಿತ ರಾಜಕೀಯ ಲೆಕ್ಕಾಚಾರ ಈ ಜಾತಿ ಗಣತಿಗಳಲ್ಲಿ ಇದೆ. ಇದು ಎಲ್ಲ ಕಡೆ ವರ್ಕೌಟ್ ಆಗ್ತಾ ಇದೆ. ಹಿಂದೆ ಸಿದ್ದರಾಮಯ್ಯನವರು ಅವಾಗೊಂದು ಮಾಡಿದರು, ಈಗೊಂದು ಮಾಡ್ತಾ ಇದ್ದಾರೆ. ಮುಂದಿನ ಚುನಾವಣೆ, ಹಿಂದಿನ ಚುನಾವಣೆಯಲ್ಲಿ ಅವ್ರಿಗೆ ಅದರಿಂದ ಪ್ರತಿಫಲ ಸಿಕ್ತು. ನಿತೀಶ್ ಕುಮಾರ್ ಅವರು ಅದನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಇದು ಕೂಡ ಅವರ ಗೆಲುವಿನ ಒಂದು ಲೆಕ್ಕಾಚಾರದಲ್ಲಿ ಅದು ಒಂದು ಪ್ಲಸ್ ಪಾಯಿಂಟ್. ಈ ಎಲ್ಲ ಸೂಕ್ಷ್ಮಗಳನ್ನು ನಾವು ಅಲ್ಲಿ ಬಿಹಾರದ ರಾಜಕಾರಣದಲ್ಲಿ ನೋಡೋದಾದರೆ ಅವ್ರಿಗೆ ಇವೆಲ್ಲವೂ ಪ್ಲಸ್ ಪಾಯಿಂಟ್ ಆಗಿದೆ. ಈಗ ಮಹಾಗಠಬಂಧನದಲ್ಲಿ ಆಗಿರುವಂಥ ತಪ್ಪುಗಳು, ಒಂದು ಕಡೆ ಲಾಲೂ ಪ್ರಸಾದ್ ಯಾದವ್ರನ್ನ ಸಂಪೂರ್ಣವಾಗಿ ದೂರ ಇಟ್ಟರು, ಯಾಕಂದರೆ ಅವ್ರ ನೆಗೆಟಿವ್ ಇಮೇಜ್ ಈ ಸರ್ತೆ ಬರಬಾರ್ದು ಅನ್ನೋದಕ್ಕೆ. ಆಮೇಲೆ ನಿತೀಶ್ ಕುಮಾರ್ ಅವರ ಆರೋಗ್ಯದ ಬಗ್ಗೆ ಅಪಪ್ರಚಾರ ಆಯಿತು. ಆಮೇಲೆ ರಾಹುಲ್ ಗಾಂಧಿ ಅವರು ಸಂಪೂರ್ಣ ಬರೇ ಓಟ್ ಚೋರಿ ಓಟ್ ಚೋರಿ ಅಂದ್ಕೊಂಡೇ ಓಡಾಡ್ಬಿಟ್ರು. ಹೀಗಾಗಿ ಬಿಹಾರದ ನೈಜ ಸಮಸ್ಯೆಗಳು ಎಲ್ಲ ಒಂದು ಕಡೆ ಇದನ್ನು ಗಮನಿಸಿದಾಗ ಕಾಂಗ್ರೆಸ್ಗೆ ಏನು ವಿಷಯಗಳೇ ಸಿಗ್ತಾ ಇಲ್ವಾ, ಏನು ನೆಗೆಟಿವ್ ಪಾಯಿಂಟೇ ಇಲ್ವಾ? ಯಾಕಂದರೆ ಒಂದು ಕಡೆ ಭ್ರಷ್ಟಾಚಾರ ಇಲ್ಲ ರಾಷ್ಟ್ರ ಮಟ್ಟದಲ್ಲಿ, ಲೋಕಲ್ ಲೀಡರ್ಗಳನ್ನು ಅದು ಕೂಡ ನೋಡಿ, ಅಲ್ಲಿ ಬಿಹಾರದಲ್ಲಿ ಸ್ಥಳೀಯ ನಾಯಕರನ್ನ ಕಾಂಗ್ರೆಸ್ಸು ಬೆಳೆಸಲಿಲ್ಲ.
ಮತ್ತೆ ಲೋಕಲ್ ಲೀಡರ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಸರ್? ಲೋಕಲ್ ಲೀಡರ್ಸ್ ಕಾಂಗ್ರೆಸ್ಗೆ ಲೋಕಲ್ ಲೀಡರ್ ಕೊರತೆ ಇತ್ತಲ್ಲಿ.
ಈಗ RJDಯಲ್ಲಿ ಕೂಡ ತೇಜಸ್ ದೊಡ್ಡ ನಾಯಕರಂತ ಬೆಳೆದಿಲ್ಲ.
ಮುಂದಿನ
ಹೀಗಾಗಿ ಕಾಂಗ್ರೆಸ್ ಎಲ್ಲ ಒಂದು ಕಡೆ ಸ್ಥಳೀಯ ನಾಯಕರನ್ನ ಬೆಳೆಸದೇ ಇರುವಂಥದ್ದು ಅದು ಕೂಡ ಅವ್ರಿಗೆ ಹಿನ್ನಡೆ ಆಗಿರ್ಬೋದು. ಹೀಗಾಗಿ ಕಾಂಗ್ರೆಸ್ ಒಂದು ಆತ್ಮಾವಲೋಕನ ಮಾಡಿಕೊಂಡು ಎಲ್ಲ ಒಂದು ಕಡೆ ನಮ್ಮ ಸ್ಟ್ರಾಟಜಿಗಳು ವರ್ಕೌಟ್ ಆಗ್ತಾ ಇಲ್ಲ, ಇದೊಂದು ಹತಾಶ ಮನೋಭಾವನೆ. ಈಗ ನೋಡಿ, ಈ ಎಕ್ಸಿಟ್ ಪೋಲ್ಗಳನ್ನೇ ನಾವು ಗಮನದಲ್ಲಿ ಇಟ್ಕೊಂಡು ನೋಡೋದಾದರೆ ಓಟ್ ಚೋರಿ ಬಗ್ಗೆ ಅತಿ ಹೆಚ್ಚು ಪ್ರಚಾರ ಮಾಡಿದರು. ಈಗ ಅಲ್ಲಿ ವಿಫಲ ಆಯಿತು. ಏನು ಹೇಳ್ತಾರೆ? ಒಂದೊಳ್ಳೆ ಗೆದ್ದಿದ್ರೆ ಏನು ಹೇಳ್ತಿದ್ರು? ಗೆದ್ದಿದ್ರೆ ಓಟ್ ಚೋರಿ ಆಗಿಲ್ಲ ಅಂತ ಹೇಳ್ತೀರಾ? ಈಗ ಸೋತಿದ್ದಕ್ಕೆ ಓಟ್ ಚೋರಿ ಅಂತ ಹೇಳ್ತೀರಾ? ಇದು ಒಂದು ರೀತಿಯ ಹತಾಶ ಮನೋಭಾವನೆ ಮತ್ತು ಕಾಂಗ್ರೆಸ್ನ ದ್ವಂದ್ವ ನಿಲುವು. ಇದು ಜನರಿಗೆ ಎಲ್ಲ ಒಂದು ಕಡೆ ಭಾಳ ಸೀರಿಯಸ್ ಆಗಿ ತಗೊಂಡಿಲ್ಲ. ಈ ಓಟ್ ಚೋರಿ ಅನ್ನುವಂಥದ್ದೇನಿದೆ ಜನರು, ಈ ದೇಶದ ಜನರು ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಇದನ್ನು ಬಿಟ್ಟು ನೈಜವಾದಂಥ ಸಮಸ್ಯೆಗಳು ಇಲ್ಲ ಅಂತಲ್ಲ, ಇವತ್ತು ಬಿಹಾರದಲ್ಲಿ ಸಮಸ್ಯೆಗಳಿದೆ, ಇಡೀ ದೇಶದಲ್ಲೂ ಇದೆ. ಆ ನೈಜ ಸಮಸ್ಯೆಗಳನ್ನ ಎತ್ಕೊಂಡು ಜನರ ಮುಂದೆ ಹೋಗಿದ್ರೆ ಬಹುಶಃ ಜನ ಅವ್ರ ಕೈ ಹಿಡಿತಾ ಇದ್ರೋ ಏನೋ. ಆದರೆ ಈ ವೋಟ್ ಚೋರಿ ವಿಷಯದಲ್ಲಿ ನಿಮಗೆ ಸಾಕಷ್ಟು ಅವಕಾಶಗಳಿತ್ತು, ಅದನ್ನು ಬೇರೆ ಬೇರೆ ಕೋರ್ಟ್ಗಳಲ್ಲಿ ಪ್ರಶ್ನೆ ಮಾಡ್ಬೋದಾಗಿತ್ತು. ಈಗ ಜನರ ಮುಂದೆ ಹೋಗಿದ್ದಾರಲ್ಲ, ಈಗ ರಾಜಕೀಯ ನಾಯಕರು ಎಲ್ಲ ಕಡೆ ಒಂದು ಭಾಷಣ ಮಾಡ್ತಾರೆ, ನಮಗೆ ಅಂತಿಮ ತೀರ್ಪು ಎಲ್ಲಿಂದ ಬರಬೇಕು?
ಜನರ ಮುಂದೆ ಹೋಗ್ತೀವಿ.
ಜನತಾ ನ್ಯಾಯಾಲಯದಲ್ಲಿ. ಈಗ ಜನತಾ ನ್ಯಾಯಾಲಯನ ವಿಫಲ ಮಾಡಿದೆಯಲ್ಲ, ಜನತಾ ನ್ಯಾಯಾಲಯ ತೀರ್ಪು ಕೊಟ್ಟಿದೆ, ವೋಟ್ ಚೋರಿ ಒಂದು ವಿಷಯವೇ ಅಲ್ಲ, ಇದೊಂದು ಗಂಭೀರವಾದಂಥ ರಾಜಕೀಯ ವಿಷಯ ಅಲ್ಲ ಅನ್ನುವಂಥ ತೀರ್ಪು ಇವತ್ತು ಬಿಹಾರದ ಜನತೆ ಬಿಹಾರದ ಜನತಾ ನ್ಯಾಯಾಲಯದಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿಗಾದರೂ ಬಿಟ್ಟು ನಿಜವಾದ ಸಮಸ್ಯೆಗಳನ್ನು ಮುಂದಿಟ್ಕೊಳ್ಳಿ. ಮತ್ತು BJPಯವರು, ನಾನು BJPಯವ್ರ ಪರವಾಗಿ ಮಾತಾಡ್ತೀನಿ ಅಂತಲ್ಲ, ಎಲ್ಲಿವರೆಗೂ ಕಾಂಗ್ರೆಸ್ಸಿನ ನಾಯಕರು, ಕಾಂಗ್ರೆಸ್ಸಿನ ಕಾರ್ಯಕರ್ತರು, ನೀವೆಲ್ಲಿವರೆಗೂ ಅಲ್ಪಸಂಖ್ಯಾತರ ಅಪೀಸ್ಮೆಂಟ್ ಏನು ಅಪೀಸ್ಮೆಂಟ್ ಮಾಡ್ತಾ ಇದ್ದಾರೆ, ತುಷ್ಟೀಕರಣ, ಅಲ್ಲಿವರೆಗೂ BJP ಅವರು ಹಿಂದೂಗಳ ಅಪೀಸ್ಮೆಂಟ್ ಮಾಡ್ತಾರೆ. ನಿಮ್ಗೆ ಮಾತಾಡುವಂಥ ನೈತಿಕತೆ ಏನು ಬರುತ್ತೆ ಅವಾಗ? ನೀವು ಹಿಂದೂಗಳನ್ನ ಅಪೀಸ್ ಮಾಡಿ, ಅವರು ಮುಸ್ಲಿಮರು ಮಾಡ್ತಾರೆ. ಯಾಕಂದರೆ ಈ ದೇಶದ ಪ್ರಜೆಗಳು ನಾವು ಸೆಕ್ಯುಲರ್ ಅಂತ ಒಪ್ಕೊಂಡಿದ್ದೀವಿ. ಈ ದೇಶ ಒಂದು ಸೆಕ್ಯುಲರ್ ರಾಷ್ಟ್ರ ಆದಾಗ ನೀವು ಮಾತ್ರ ಮುಸ್ಲಿಮರ ತುಷ್ಟೀಕರಣ ಮಾಡಬೇಕು. BJP ಅವರು ಹಿಂದೂಗಳ ತುಷ್ಟೀಕರಣ ಮಾಡಿದರೆ ಅವರು ಕೋಮುವಾದಿಗಳು ಹೆಂಗಾಗ್ತಾರೆ? ನೀವು ಕೋಮುವಾದಿಗಳು, ನೀವು ಮುಸ್ಲಿಮರ ತುಷ್ಟೀಕರಣ ಮಾಡ್ತಾ ಇದ್ದೀರಾ. ಈ ದೇಶದ ಬಹುಸಂಖ್ಯಾತ ಹಿಂದೂಗಳು, ಅದನ್ನೇ ಮೋಹನ್ ಭಾಗವತ್ ಅವರು ಹೇಳಿದ್ದು. ಒಬ್ಬ ಪೊಲಿಟಿಕಲ್ ಫಿಲಾಸಫರ್ ಹೇಳ್ತಾನೆ, ಈ ದೇಶ ಎಲ್ಲಿವರೆಗೂ ಹಿಂದೂಗಳು ಬಹುಸಂಖ್ಯಾತರಾಗಿರ್ತಾರೆ ಅಲ್ಲಿವರೆಗೂ ಮಾತ್ರ ಈ ದೇಶ ಸೆಕ್ಯುಲರ್ ರಾಷ್ಟ್ರ ಆಗಿರುತ್ತೆ. ಇದು ಜಾತ್ಯತೀತ ರಾಷ್ಟ್ರವಾಗಿ ಇರೋಕ್ಕೆ ಸಾಧ್ಯ, ಅಲ್ಲಿವರೆಗೂ ಸಾಧ್ಯ ಅಂದರೆ ಹಿಂದೂಗಳು ಎಲ್ಲಿ ಮೆಜಾರಿಟಿ ಆಗಿರ್ತೀವಿ ಅಲ್ಲಿವರೆಗೂ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಇದೆಲ್ಲವನ್ನು ಕೂಡ ನಾನು ಕಾಂಗ್ರೆಸ್ನ ಟೀಕೆ ಮಾಡ್ಬೇಕಂತಲ್ಲ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ 100ಕ್ಕೂ ಹೆಚ್ಚು ವರ್ಷ ಅಧಿಕಾರವನ್ನು ನಡೆಸಿರುವಂಥ ಇತಿಹಾಸ ಇರುವಂಥ ಕಾಂಗ್ರೆಸ್ಸು ಎಲ್ಲ ಒಂದು ಕಡೆ ಇದು ಆತ್ಮಾವಲೋಕನ ಮಾಡ್ಕೊಳ್ಳಿ.
100 ವರ್ಷಕ್ಕಿಂತ ಜಾಸ್ತಿ ಆಗಿದೆ ಸರ್.
ಒಂದು ರಾಜಕೀಯ ಸೋಲು ಕಂಡ ತಕ್ಷಣ ನಾನು ಒಬ್ಬ ಪ್ರಜಾಪ್ರಭುತ್ವವಾದಿಯಾಗಿ ಹೇಳುವಂಥದ್ದು, ಈ ದೇಶದಲ್ಲಿ ಪ್ರತಿಪಕ್ಷಗಳು ಇರಲೇಬೇಕು, ಹೆಚ್ಚು ಹೆಚ್ಚು ರಾಜಕೀಯ ಪಕ್ಷಗಳು ಇರಲೇಬೇಕು. ಅದರಲ್ಲೂ ಕಾಂಗ್ರೆಸ್ ಅಂತ ಒಂದು ದೊಡ್ಡ ಪಕ್ಷ ಈ ರೀತಿಯ ಬೌದ್ಧಿಕ ದಿವಾಳಿತನವನ್ನು ಪ್ರದರ್ಶನ ಮಾಡೋದರ ಬದಲಾಗಿ ತನಗಿರುವಂಥ ಒಂದು ದೊಡ್ಡ ಇತಿಹಾಸ, ಗತ ಇತಿಹಾಸ, ಈ ದೇಶಕ್ಕಾಗಿ ತ್ಯಾಗ ಮಾಡಿರುವಂಥ, ಹೋರಾಟ ಮಾಡಿರುವಂಥ ಕಾಂಗ್ರೆಸ್ ಪಕ್ಷ ಇಂಥ ಒಂದು ನೈತಿಕ ಅಧಪತನಕ್ಕೆ ಹೋಗೋ ಬದಲಾಗಿ ನೈಜ ಸಮಸ್ಯೆಗಳನ್ನು ಮುಂದಿಡಿ, ಒಂದು ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ಪಾರ್ಟಿಯಾಗಿ ಕೆಲಸ ಮಾಡಿ. ಅದನ್ನು ಬಿಟ್ಟು ನೀವು BJP ಅವ್ರನ್ನ ಟೀಕೆ ಮಾಡುವಂಥ ಎಲ್ಲ ನೈತಿಕತೆಯನ್ನು ಕಳೆದುಕೊಳ್ತಾ ಇದ್ದೀರಾ. ನೀವೆಲ್ಲಿ ಇವತ್ತು ಹೇಳ್ತಾರೆ, ನೀವು ಬ್ರದರ್ಸ್ ಅಂದಿದ್ದಕ್ಕೆ ಅಪೋಸ್ ಮಾಡ್ತಾರೆ. ಇವತ್ತು ನೋಡಿ, ಅತಿ ಹೆಚ್ಚು ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಆಗ್ತಾ ಇರುವಂಥ ಒಂದೇ ಸಮುದಾಯ. ಅದಕ್ಕೆ ಇದು ಭಾಳ ಒಂಥರ ಹಾರ್ಶ್ ಅನ್ನಿಸ್ಬೋದು. ಈ ಮಾತನ್ನು ಎಲ್ಲರೂ ಹೇಳ್ತಾರೆ, all Muslims are not terrorist but all terrorist are Muslims. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದಾರೆ?
10-11 ವರ್ಷದಿಂದ ಇದರಲ್ಲ ಅಧಿಕಾರದಲ್ಲಿ ಕರೆದೇ ಕ್ರಮ ತಗೋಬೇಕಲ್ವಾ ಗುರುಗಳ?
ಇದನ್ನು ನೋಡಿ, ಇದನ್ನ ಭಾಳ ಇದು ಕಾಂಗ್ರೆಸ್ನ ರಾಜಕೀಯ ಸಿದ್ಧಾಂತದ ದೃಷ್ಟಿಯಿಂದ ಹೇಳ್ತಾ ಇರುವಂಥದ್ದು ಹೊರತು ಕಾಂಗ್ರೆಸ್ನ ಟೀಕೆ ಮಾಡ್ಬೇಕನ್ನುವಂಥದ್ದಲ್ಲ.
ಓಕೆ, ಒಂದು ಸಣ್ಣ ಬ್ರೇಕ್ ತಗೊಂಡು ಮಾತಾಡ್ತೀನಿ.
ಕಾಂಗ್ರೆಸ್ ಎಲ್ಲ ಒಂದು ಕಡೆ ಈ ದೇಶದ ಬಹುಸಂಖ್ಯಾತ ಹಿಂದೂಗಳನ್ನು ನಿರಾಕರಿಸುವ ಮೂಲಕ, ಅವರನ್ನ ಅಪಮಾನಗೊಳಿಸುವ ಮೂಲಕ ಪದೇ ಪದೇ ಚುನಾವಣೆಗಳಲ್ಲಿ ಹಿನ್ನಡೆಯನ್ನು ಸಾಧಿಸ್ತಾ ಇದೆ.
ಓಕೆ
ಇದು ಬದಲಾಗಬೇಕು. ಈ ದೇಶದಲ್ಲಿ ಕಾಂಗ್ರೆಸ್ಸು ಭಾಳ ಈ ದೇಶದ ಅಭಿವೃದ್ಧಿಯಲ್ಲೂ ಅವ್ರ ಕಾಂಟ್ರಿಬ್ಯೂಷನ್ ಇದೆ. ಈ ದೇಶಕ್ಕಾಗಿ ತ್ಯಾಗ ಮಾಡಿರುವವರು ಕಾಂಗ್ರೆಸ್ನವರಿದ್ದಾರೆ. ಆದರೆ ಇತ್ತೀಚೆಗೆ ಪದೇ ಪದೇ ಸೋಲನ್ನು ಅನುಭವಿಸಿ ಎಲ್ಲ ಒಂದು ಕಡೆ ಹತಾಶ ಮನೋಭಾವನೆ, ವೋಟ್ ಚೋರಿ ಆಗ್ತಾ ಇದೆ, ಎಲೆಕ್ಷನ್ನ ಸರಿ ನಡೀತಾ ಇಲ್ಲ, ಎಲೆಕ್ಷನ್ ಕಮಿಷನ್ ಸರಿ ಇಲ್ಲ, ಇವತ್ತು ಎಕ್ಸಿಟ್ ಪೋಲ್ ಆದರೆ ಎಕ್ಸಿಟ್ ಪೋಲ್ ಸರಿ ಇಲ್ಲ, ಮಾಧ್ಯಮಗಳೇ ಸರಿ ಇಲ್ಲ ಅಂತ ಎಲ್ಲದರ ಮೇಲೆ ಬ್ಲೇಮ್ ಮಾಡುವಂಥದ್ದು ಇದೇನಂತಾರೆ ಅಂದರೆ ಮೈ ಪರಿಚಿಕೊಳ್ಳುವಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ಸಿಗೆ ಬಂದಿದೆ. ಇದು ಹೋಗಬೇಕು. ಕಾಂಗ್ರೆಸ್ಸು ಈ ದೇಶದಲ್ಲಿರುವಂಥ ಅನೇಕ ಸಮಸ್ಯೆಗಳು, ಇವತ್ತು ನಮ್ಮ ದೇಶದಲ್ಲಿ ಬಡತನ ಇದೆ, ಇವತ್ತು ಭ್ರಷ್ಟಾಚಾರ ಇದೆ, ಇವತ್ತು 108 ಸಮಸ್ಯೆಗಳು ಈ ದೇಶ ಅನುಭವಿಸ್ತಾ ಇದೆ. ಇದನ್ನು ಇಟ್ಕೊಂಡು ಜನರ ಮುಂದೆ ಹೋದಾಗ ಎಲ್ಲೋ ಒಂದು ಕಡೆ ಈ ದೇಶಕ್ಕೂ ಒಳ್ಳೆಯದಾಗುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳ್ತೇನೆ.
ಓಕೆ, ಎಸ್ ವೀಕ್ಷಕರೇ, ಕಾಂಗ್ರೆಸ್ ಬಗ್ಗೆ ಮಾತನಾಡ್ತಾ ಹೋಗೋಣ. ಬಿಹಾರದಲ್ಲಿ ಕಾಂಗ್ರೆಸ್ನ ಪಾತ್ರ ಮತ್ತೆ ಮಹಾಗಠಬಂಧನ್ ಸೋಲಿಗೆ ಕಾಂಗ್ರೆಸ್ ತುಂಬಾ ದೊಡ್ಡ